ಬಂಧುಗಳ ನಮಸ್ಕಾರ. ಎಲ್ಲ ಬಂಧುಗಳಿಗೆ ನಮಸ್ಕಾರ. ನಾವಿವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಏನು ಹಾಸನದಲ್ಲಿ ಪೆನ್ಡ್ರೈವ್ ವಿಚಾರವಾಗಿ ರಾಜ್ಯಾದ್ಯಂತ ಒಂದಷ್ಟು ತಲ್ಲಣ ಮತ್ತೆ ವಿಚಾರಗಳು ಹರಿದಾಡ್ತಾ ಇದ್ವು. ಆ ವಿಚಾರವಾಗಿ ಒಂದು ಜವಾಬ್ದಾರಿಯುತ ರಾಜಕೀಯ ಪಕ್ಷವಾಗಿ ಏನು ಆ ಪೆನ್ಡ್ರೈವ್ನಲ್ಲಿ ಮಾಹಿತಿ ಇತ್ತು, ಹಾಸನದ ಮಾಜಿ ಸಂಸದರಾಗಿರ್ತಕ್ಕಂಥ ಮತ್ತು ಮಾಜಿ ಪ್ರಧಾನಿಗಳ ಮೊಮ್ಮಗನಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಆತ ಏನು ಇವತ್ತು ಆ ಒಂದು ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿ ಪ್ರಕಾರ ಆತ ಯಾವ ರೀತಿಯಾಗಿ ರಾಜ್ಯದ ಅಥವಾ ಬೇರೆ ಬೇರೆ ಯಾವ್ಯಾವ ದೇಶದ ಹೆಣ್ಮಕ್ಳು ಗೊತ್ತಿಲ್ಲ, ಅವರು ಬಹುತೇಕವಾಗಿ ಹಾಸನ ಜಿಲ್ಲೆಯ ಹೆಣ್ಮಕ್ಳು ಅಂತ ಹೇಳಲಾಗ್ತಾ ಇದೆ. ಒಬ್ರೋ ಇಬ್ರೋ ಆದ್ರೆ ಹಾಸನದವರೇ, ಇಲ್ಲೇ ಒಳನರಸೀಪುರದವರೇ ಅಂತ ಹೇಳ್ಬೋದಾಗಿತ್ತು. ಆದ್ರೆ 2976 ಹೆಣ್ಮಕ್ಳನ್ನ ಆತ ತನ್ನ ಕಾಮತೃಷೆಗೆ ಬಳಸಿಕೊಂಡು ವಿಕೃತವಾಗಿ ಅವರ ಜೊತೆಯಲ್ಲಿ ವರ್ತನೆ ಮಾಡಿದ್ದಾನೆ. ಯಾವ ಕಾಮಕ್ರಿಯೆಯಲ್ಲಿ ಆತ ತೊಡಗಿದ್ದ ಅದರ ವಿಡಿಯೋವನ್ನ ಅವನೇ ಚಿತ್ರೀಕರಣ ಮಾಡಿಕೊಂಡು ಆತನ ಮೊಬೈಲ್ ಅಲ್ಲಿ ಇಟ್ಕೊಂಡಿದ್ದ. ಆ ಮೊಬೈಲ್ ಇದ್ದಂತಹ ವಿಡಿಯೋಗಳು ಹೇಗೋ ಲೀಕ್ ಆದವು. ಆ ಲೀಕ್ ಆದಂತಹ ವಿಡಿಯೋಗಳ ಬಗ್ಗೆ ಕಳೆದ 6-7 ತಿಂಗಳ ಹಿಂದೆನೆ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಈ ತರದ ಒಬ್ಬ ಪ್ರಭಾವಿ ರಾಜಕಾರಣಿ ಮತ್ತೆ ಹಾಸನದ ಸಂಸದನ ಒಂದು ಕಾಮ ಚೇಷ್ಟೆಗಳ ಬಗ್ಗೆ ಎಲ್ಲ ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಹೋಗಿ ಅದಕ್ಕೆ ಇಂಜೆಕ್ಷನ್ ಆರ್ಡರ್ ತಗೊಂಡ್ಬಂದ್ರು, ಸ್ಟೇ ತಗೊಂಡ್ಬಂದ್ರು ಅನ್ನೋ ಕಾರಣಕ್ಕಾಗಿ ಅದು ಅಲ್ಲಿಗೆ ನಿಂತಿತ್ತು. ಆ ವಿಚಾರವಾಗಿ ಹೆಚ್ಚು ಜನರು ಮಾತಾಡೋದನ್ನ ನಿಲ್ಸಿದ್ರು. ಅದಾದ ನಂತರ ಈಗ ಕಳೆದ ಒಂದು ವಾರಗಳಿಂದ ಈಚೆಗೆ ಏನು ಕೆಲವು ಜನರು ಈ ತರದ್ದು ಈ ಪ್ರಜ್ವಲ್ ರೇವಣ್ಣ ಇನ್ವಾಲ್ವ್ ಆಗಿರ್ತಕ್ಕಂಥ, ಪ್ರಜ್ವಲ್ ರೇವಣ್ಣ ಎಸಗಿರ್ತಕ್ಕಂಥ ಈ ಒಂದು ಕುಕೃತ್ಯಗಳ ಮಾಹಿತಿ ಇರ್ತಕ್ಕಂಥ ಪೆನ್ ಡ್ರೈವ್ಗಳನ್ನ, ಆತ ನಡೆಸಿರ್ತಕ್ಕಂಥ ಸೆಕ್ಸ್ ಸ್ಕ್ಯಾಂಡಲ್ ನ ಪೆನ್ ಡ್ರೈವ್ ಗಳನ್ನ ಇಡೀ ಹಾಸನದಾದ್ಯಂತ, ಹಾಸನದ ಪ್ರಮುಖ ಜಾಗಗಳಲ್ಲಿ, ಜನಸಂದಣಿ ಇರ್ತಕ್ಕಂಥ ಜಾಗಗಳಲ್ಲಿ ಪೆನ್ ಡ್ರೈವ್ ಅಲ್ಲಿ ಇಟ್ಟು ಸೇರಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ರಾಜ್ಯಾದ್ಯಂತ ಹರಿದಾಡ್ತಾ ಇತ್ತು. ಅದಾದ ನಂತರ ಇವತ್ತು ಆ ಪೆನ್ ಡ್ರೈವ್ ಅಲ್ಲಿ ಇದ್ದಂತಹ ವಿಡಿಯೋಗಳು ರಾಜ್ಯದ ಎಲ್ಲ ಜನರ ಮೊಬೈಲ್ಗಳಿಗೆ ವಾಟ್ಸ್ಆಪ್ಗಳ ಮುಖಾಂತರ ಮತ್ತು ಸಾಮಾಜಿಕ ಜಾಲತಾಣಗಳ ಮುಖಾಂತರ ತಲುಪಿದಾವೆ, ಜನರು ನೋಡಿದ್ದಾರೆ. ಒಂದು ವೇಳೆ ಇದು ಹೇಳ್ತಾ ಇದ್ರೆ ಪ್ರಜ್ವಲ್ ರೇವಣ್ಣ ಈ ತರದ ಒಂದು ಕುಕೃತ್ಯದಲ್ಲಿ ತೊಡಗಿದ್ದಾನೆ, ಆತ ಒಬ್ಬ ವಿಕೃತ ಕಾಮಿ ಅನ್ನೋದನ್ನ ನಾವು ಬಾಯಲ್ಲಿ ಹೇಳ್ತಾ ಇದ್ರೆ ಜನರಿಗೆ ಬಹುಶಃ ಇದೇನೋ ಒಂದ್ ತರಕ್ಕೆ ನೀರಸವಾಗಿ ಅನ್ನಿಸ್ಬೋದು, ಬಹಳ ನೀರಸವಾಗಿ. ನನ್ಗೂ ಕಳೆದ 4-5 ದಿನಗಳಿಂದ ಈ ವಿಚಾರ ಏನು ಚರ್ಚೆಯಲ್ಲಿ ಇತ್ತು, ನನಗೂ ಅದು ಒಂದು ರೀತಿಯಾಗಿ ಅನ್ನಿಸ್ತಾ ಇತ್ತು. ಬಹುತೇಕವಾಗಿ ಆರೋಪಗಳು, ಪ್ರತ್ಯಾರೋಪಗಳು, ಚುನಾವಣೆ ಸಂದರ್ಭಗಳಂತೂ ಈ ತರದಂತೂ ಮುನ್ನೆಲೆಗೆ ಬರ್ತಾ ಇರ್ತಕ್ಕಂಥ ವಿಚಾರಗಳು. ಆದ್ರೆ ಮನುಷ್ಯರಾಗಿರ್ತಕ್ಕಂಥವ್ರು ನಾಗರಿಕ ಸಮಾಜದಲ್ಲಿ ನಾನೊಬ್ಬ ನಾಗರಿಕನಾಗಿ ಬದುಕ್ತಾ ಇದ್ದೀನಿ ಅಂತಕ್ಕಂಥ ಯಾವನೇ ಒಬ್ಬ ವಿಡಿಯೋಗಳನ್ನ ನೋಡಿದ್ರೆ ಪ್ರಜ್ವಲ್ ರೇವಣ್ಣನಂತಹ ನೀಚ ಕಾಮುಕ ಅಧಿಕಾರ ದುರುಪಯೋಗ ಮಾಡಿಕೊಂಡಿರ್ತಕ್ಕಂಥ ಈ ತರದ ಮೋಸಗಾರ ಅಥವಾ ವಂಚಕ ಇನ್ನೊಬ್ಬ ಇಲ್ಲ ಅಂತಕ್ಕಂಥದ್ದು ಖಾತ್ರಿ ಆಗುತ್ತೆ. ಈ ವಿಚಾರವಾಗಿ ಇದೊಂದು ಬಹಳ ಗಂಭೀರವಾದ ವಿಚಾರ. ಇವತ್ತು ರಾಜ್ಯದಲ್ಲಿ ಅಧಿಕಾರ ಇರ್ತಕ್ಕಂಥ ಈ ತರದ ಪಾಳೆಗಾರಿಕೆ ಸಂಸ್ಕೃತಿ ಹೊಂದಿರ್ತಕ್ಕಂಥ, ಎಸ್ಪೆಷಲಿ ನಾವು ಇದನ್ನ ಹೇಳ್ಬೇಕು, ಪಾಳೆಗಾರಿಕೆನೇ ಅವ್ರದ್ದು, ಪಾಳೆಗಾರರು ಇವರು. ಹೊಳೆನರಸೀಪುರದ Revanna and family, especially Revanna and family, ದೇವೇಗೌಡರನ್ನ ಬಿಟ್ಟು ಒಂದು ಕೆಳಗೆ ಮಾತಾಡೋದಾದ್ರೆ ರೇವಣ್ಣ ಅಂಡ್ ಫ್ಯಾಮಿಲಿ ಬಹಳ ಈ ವಿಚಾರದಲ್ಲಿ ಪಾಳೆಗಾರಿಕೆಯಲ್ಲಿ ಕುಖ್ಯಾತಿ. ನೋಡಿದ್ದೀವಿ ಹಲವಾರು ಸಂದರ್ಭಗಳಲ್ಲಿ ಭವಾನಿ ರೇವಣ್ಣ ಹೇಗೆ ನಡ್ಕೊಂಡಿದ್ದಾರೆ, ರೇವಣ್ಣ ಹೇಗೆ ನಡ್ಕೊಂಡಿದ್ದಾರೆ. ಹೊಳೆ ನರಸೀಪುರಕ್ಕೆ ಹೋದಂತಹ ಸಂದರ್ಭದಲ್ಲಿ ಭ್ರಷ್ಟ ಅಧಿಕಾರಿಗಳನ್ನ ಪ್ರಶ್ನೆ ಮಾಡೋದಕ್ಕೆ ನಾವು KRS ಪಕ್ಷದಿಂದ ಹೊಳೆ ನರಸೀಪುರಕ್ಕೆ ಹೋದ ಸಂದರ್ಭದಲ್ಲಿ ಯಾವ ರೀತಿಯಾಗಿ KRS ಪಕ್ಷದವರ ಮೇಲೆ ದಬ್ಬಾಳಿಕೆ ಮಾಡಿದ್ರು, ಕಲ್ಲಲ್ಲಿ ಹೊಡೆದ್ರು. ಪೊಲೀಸು, SP, ನಾವಿವತ್ತು SP ಕಚೇರಿಯಲ್ಲಿ ಇದ್ದೀವಿ. SP ಕಚೇರಿಗಳ ವಾಹನಕ್ಕೆ, SP ಕಚೇರಿಗಳ ಸಿಬ್ಬಂದಿಗಳ ಮೇಲೆ ಅವತ್ತು ಹಲ್ಲೆ ಮಾಡಿ ಪಾಳೆಗಾರಿಕೆಯನ್ನ ಮೆರೆದ್ರು. ಅವ್ರನ್ನ ಏನೂ ಮಾಡ್ಕೊಳಕ್ಕಾಗಲಿಲ್ಲ ಇವತ್ತಿನ ನಮ್ಮ ವ್ಯವಸ್ಥೆ. ಸೊ ಆ ತರದ ಒಂದು ಪಾಳೆಗಾರಿಕೆ ಸಂಸ್ಕೃತಿಯನ್ನ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥ, ಮಾಡ್ಕೊಂಡೇ ಬಂದಿರ್ತಕ್ಕಂಥ ಫ್ಯಾಮಿಲಿಯ ಕುಡಿ. ನಾವು ಪದೇ ಪದೇ ಹೇಳ್ತೀವಿ, ವಂಶ ಪಾರಂಪರ್ಯ ರಾಜಕಾರಣ ಮಾಡಬಾರ್ದು, ಸರಿ ಇಲ್ಲ ಸರಿ ಇಲ್ಲ ಅಂತ. ಮೂರ್ನಾಲ್ಕು ತಲೆಮಾರಿನ ರಾಜಕಾರಣವನ್ನ ಮಾಡಿಕೊಂಡು ಬಂದಂತವರ ಮನೆಯ ಮಕ್ಕಳು ಇವತ್ತು ಎಂತ ಕೆಟ್ಟ ದಾರಿಯನ್ನ, ಅಡ್ಡ ದಾರಿಯನ್ನ ನಾವು ಏನ್ ಬೇಕಾದ್ರೂ ಮಾಡಿದ್ರು ಪರವಾಗಿಲ್ಲ ಅಂತಕ್ಕಂತ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಈ ವಿಚಾರವಾಗಿ ನಾವು ಹೇಳ್ತಾ ಇರೋದು ಸ್ವಚ್ಛ, ಪ್ರಾಮಾಣಿಕ, ಜನಪರವಾದ ರಾಜಕಾರಣವನ್ನ ಮಾಡಬೇಕು. ನಾಯಕರಾಗಿರ್ತಕ್ಕಂಥವ್ರು ಮಾದರಿ ಆಗಿರ್ಬೇಕು. ನಾಯಕರಾಗಿರ್ತಕ್ಕಂಥವ್ರು ನಾಯಕತ್ವ ಕೊಡ್ತಕ್ಕಂಥವ್ರು ಇಡೀ ಸಮುದಾಯವನ್ನ, ಇಡೀ ಸಮಾಜವನ್ನ ಪ್ರೇರೇಪಿಸ್ತಕ್ಕಂಥ, ಒಳ್ಳೆಯ ದಿಕ್ಕಿನೆಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಅವರು ವರ್ತನೆಗಳಿರ್ಬೇಕು ಅಂತ ಆದ್ರೆ ಇವತ್ತು ಪ್ರಜ್ವಲ್ ರೇವಣ್ಣ ಕಾಮುಕ, ವಿಕೃತ ಕಾಮುಕ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ನಾವು ಯಾವ್ದ್ಯಾವ್ದೋ ಸ್ವಾಮೀಜಿಗಳು ಮಠ ಮಂದಿರದ ಜನರನ್ನ ಏನು ಧಾರ್ಮಿಕ ವಿಚಾರಗಳಿಂದಾಗಿ ಅವರನ್ನ ತಲೆ ಕೆಡಿಸಿ ಹೆಣ್ಣು ಮಕ್ಕಳನ್ನ ವಂಚನೆ ಮಾಡಿರ್ತಕ್ಕಂಥ ಮತ್ತೆ ಹೆಣ್ಣು ಮಕ್ಕಳನ್ನ ತಮ್ಮ ಕಾಮತೃಷೆಗೆ ಬಳಸಿಕೊಂಡಿರ್ತಕ್ಕಂಥ ವಿಚಾರಗಳನ್ನ ಆಗಾಗ ನೋಡ್ತಾ ಇದ್ವಿ. ಉತ್ತರ ಭಾರತದಲ್ಲಿ, ನಮ್ಮದೇ ಚಿತ್ರದುರ್ಗದಲ್ಲಿ ಹಲವಾರು ಜನರು ಈ ತರದ್ದು ಸಮಾಜದಲ್ಲಿ ಆಗಾಗ ಇಂತಹ ತಮ್ಮ ವಿಕೃತಿಗಳ ಕಾರಣಕ್ಕಾಗಿ ಕುಖ್ಯಾತಿಗಳಿಸ್ತಕ್ಕಂಥ ನಾವು ನೋಡ್ತಾ ಇದ್ವಿ. ಆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ರಾಜಕಾರಣಿ, ಒಬ್ಬ ಸಂಸದ ತನ್ನ ಕ್ಷೇತ್ರದ ಮತ್ತೆ ಈ ರಾಜ್ಯದ ಹೆಣ್ಣು ಮಕ್ಕಳನ್ನ ತನ್ನ ಅಧಿಕಾರದ ಮದದಲ್ಲಿ ಮತ್ತೆ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಯಾವ್ಯಾವ ಕಾರಣಕ್ಕೆ ಹೆಣ್ಣು ಮಕ್ಕಳು ಹೋಗಿದ್ದಾರೆ. ಒಂದು ಹೆಣ್ಣುಮಗಳು ವಿಡಿಯೋ ಅದರಲ್ಲಿ ಇದೆ, ಬಡ್ಕೋತಾಳ ಹೆಣ್ಣುಮಗಳು, ಬಹುಶಃ 40-50 ವರ್ಷ ವಯಸ್ಸು ಹೆಣ್ಮಕ್ಳಿಗೆ, ಅವ್ರ ತಾಯಿ ವಯಸ್ಸು, ಕರೆಕ್ಟ್.
ಅವ್ರ ತಾಯಿ ವಯಸ್ಸು, ನಾಚಿಕೆ ಆಗ್ಬೇಕು ಇವ್ರಿಗೆ.
ಅವ್ರ ಪ್ರಜ್ವಲ್ ರೇವಣ್ಣ ಅವರ ತಾಯಿ ವಯಸ್ಸಿನ ಒಬ್ಬ ಹೆಣ್ಣುಮಗಳನ್ನ ಆತ ಬಡ್ಕೊಳ್ಳುತ್ತೆ ಅಮ್ಮ, ಅಯ್ಯಪ್ಪ ಯಪ್ಪ ಬಿಟ್ಬಿಡೋ, ಯಪ್ಪ ಬೇಡ ಕಣೋ, ನಿನ್ ದಮ್ಮಯ್ಯ ಅಂತೀನಿ ಬೇಡ ಕಣೋ, ನಿನ್ ದಮ್ಮಯ್ಯ ಅಂತೀನಿ ಬೇಡ ಕಣಪ್ಪ ಬಿಟ್ಬಿಡಪ್ಪ, ಜನ ನೋಡಿದ್ರೆ ಏನಂತಾರೆ ಆಚೆ ಕಡೆ ಜನ ಅವ್ರು ಬಿಟ್ಬಿಡೋ ಅಂತ ಹೇಳಿ ಆ ವಿಡಿಯೋದಲ್ಲಿ ಆ ಅಮ್ಮ ಬಡ್ಕೊಳ್ಳುತ್ತೆ.
ನಾಚಿಕೆ ಆಗ್ಬೇಕು.
ಅದನ್ನ ಲೆಕ್ಕಿಸದೆ ಆತ ತನ್ನ ವಿಕೃತಿಯನ್ನ ಮೆರೆದಿದ್ದಾನೆ. ಇದನ್ನ ನೋಡದಂತವ್ರು ಇವತ್ತು ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಇವತ್ತು ಸುಮ್ಮನೆ ಕೂತ್ಕೊಂಡ್ರೆ ನಮ್ಮ ಅವನತಿಗೆ, ಈ ಸಮಾಜ ಹಾಳಾಗೋದಕ್ಕೆ ನಾವು ಕೂಡ ಕಾರಣಕರ್ತರಾಗ್ತೀವಿ ಅಂತಕ್ಕಂಥದ್ದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು. ಆ ವಿಚಾರವಾಗಿ ಈಗ ನಿನ್ನೆ ಅಷ್ಟೇ ಚುನಾವಣೆ ನಡೀತಾ ಇತ್ತು. ಈ ವಿಚಾರ ಚುನಾವಣೆ ಮೇಲೆ ಎಷ್ಟೆಲ್ಲ ಗಂಭೀರವಾಗಿ ಜನರಿಗೆ ಎಸ್ಪೆಷಲಿ ಇಂತಹ ಜನರ ಇಂತಹ ನೀಚ ಕುಕೃತ್ಯಗಳು ಯಾವ ರೀತಿಯಾಗಿ ಜನರ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದು ನಮಗೆ ಚುನಾವಣೆಯ ರಿಸಲ್ಟ್ ಬಂದ ಮೇಲೆ ಗೊತ್ತಾಗುತ್ತೆ. ಆದ್ರೆ KRS ಪಕ್ಷ ಇವತ್ತೊಂದು ಕೇಳ್ತಾ ಇದೆ, ಸಮಾಜದಲ್ಲಿ ಒಂದು ನೈತಿಕತೆ ಮೌಲ್ಯಗಳು ಇರಬೇಕು ಅಂತ ಅಂದ್ರೆ ಒಂದು ಸಮಾಜ ಹೇಗಿರ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಇವತ್ತು ಆಗ್ರಹಿಸ್ತಾ ಇದ್ದೀವಿ. RO ಚುನಾವಣಾಧಿಕಾರಿಗಳು ಏನಿದ್ದಾರೆ ಇಲ್ಲಿಯ ಹಾಸನ ಚುನಾವಣಾಧಿಕಾರಿಗಳು, ಅವರು ಕೂಡಲೇ ಚುನಾವಣಾಧಿಕಾರಿಗಳು ಕೂಡಲೇ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡಿರ್ತಕ್ಕಂಥ ಹಾಸನ ಲೋಕಸಭಾ ಕ್ಷೇತ್ರದ ಚುನಾವಣೆಯ ರಿಸಲ್ಟ್ ಅನ್ನ ತಡೆ ಹಿಡಿಬೇಕು. ಮತ್ತೆ ಈತ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಈತನ್ಗೆ ಏನೇನು ಅರ್ಹತೆಗಳಿಲ್ಲ. ಈತ ನಾಗರಿಕ ಸಮಾಜದಲ್ಲಿ ಒಬ್ಬ ಪ್ರಜೆಯಾಗಿ, ಈ ದೇಶದ ಸಂವಿಧಾನ ಇರ್ತಕ್ಕಂಥ ಒಂದು ನಾಗರಿಕ ಸಮಾಜದಲ್ಲಿ ಪ್ರಜೆಯಾಗಿರೋದಕ್ಕೂ ನಾಲಾಯಕ ಆಗಿರ್ತಕ್ಕಂಥ ಒಬ್ಬ ಸಂಸದ ಆಗೋದಕ್ಕೆ ಯಾವ ರೀತಿಯಲ್ಲೂ ಅರ್ಹನಲ್ಲ. ಹಾಗಾಗಿ ಆತನ ರಿಸಲ್ಟ್ ಅನ್ನ ತಡೆ ಹಿಡಿಬೇಕು. ತಡೆ ಹಿಡಿದು ಮರು ಚುನಾವಣೆ ಮಾಡೋದಕ್ಕೂ ಕೂಡ ವ್ಯವಸ್ಥೆ ಮಾಡ್ಕೋಬೇಕು. ಹಾಗೆ ಇದು ಇಷ್ಟಕ್ಕೆ ನಿಲ್ಬಾರ್ದು. ಇವತ್ತು ಸಾವಿರಾರು ಜನರು ಹೆಣ್ಣುಮಕ್ಕಳು ಸಂತ್ರಸ್ತರು, ಒಬ್ರು ಇಬ್ರು ಅಲ್ಲ, 2976 ಹೆಣ್ಣುಮಕ್ಕಳಿಗೆ ಇವನು ಈ ರೀತಿಯಾಗಿ ಮಾಡಿದ್ದಾನೆ. ನಾವು ಒಂದು ಸ್ಯಾಂಪಲ್ ಸಾಮಾಜಿಕ ಜಾಲತಾಣಗಳಲ್ಲಿ, ಫೇಸ್ಬುಕ್ ಅಲ್ಲಿ, ವಾಟ್ಸ್ಆಪ್ ಅಲ್ಲಿ ಬಂದಿರತಕ್ಕಂತ ಸ್ಯಾಂಪಲ್ ವಿಡಿಯೋ ನೋಡಿದ್ರೆ ಇವನು ಯಾವ್ಯಾವ ಕೆಟಗರಿ ಹೆಣ್ಣುಮಕ್ಕಳನ್ನ, ಯಾವ ಯಾವ ಕೆಟಗರಿ ಹೆಣ್ಣುಮಕ್ಕಳನ್ನ ಈತ ತನ್ನ ಕಾಮತೃಷೆಗೆ ಬಳಸ್ಕೊಂಡಿದ್ದಾನೆ ಅಂತಕ್ಕಂಥ ಸಂಪೂರ್ಣವಾದ ಮಾಹಿತಿ ಒಂದು ಬ್ರೀಫ್ ಆಗಿ ನಮ್ಗೆ ಅರ್ಥ ಆಗ್ಬಿಡುತ್ತೆ. ಸೊ ಈ ತರದ ಚಂಡಾಳ ಪ್ರವೃತ್ತಿಯನ್ನ ಮೆರೆದಿರ್ತಕ್ಕಂಥ ಈತ ಏನು ಇವತ್ತು ಸಾವಿರಾರು ಹೆಣ್ಣುಮಕ್ಕಳ ಬಾಳನ್ನ ಹಾಳು ಮಾಡಿದಾನೆ, ಅವರ ಭವಿಷ್ಯವನ್ನ ಹಾಳು ಮಾಡಿದಾನೆ. ಇವತ್ತು ನೂರಾರು ಜನರು, ನೂರಾರು ಜನರಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನರು ಪ್ರಜ್ವಲ್ ರೇವಣ್ಣ ಬಳಸ್ಕೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳ ಮಾಹಿತಿ ಇವತ್ತು ಕೋಟ್ಯಾಂತರ ಜನರಿಗೆ ತಲುಪಿದೆ. ಇವತ್ತು ಆ ಹೆಣ್ಣು ಮಕ್ಕಳುಗಳು ಹೇಗೆ ಅವರ ಮುಖವನ್ನ ಸಮಾಜಕ್ಕೆ ತೋರ್ಸೋದಕ್ಕೆ ಸಾಧ್ಯ ಆಗುತ್ತೆ? ಅವರ ಕುಟುಂಬದೊಂದಿಗೆ ಅವರು ಹೇಗೆ ಇನ್ನು ಮುಂದೆ ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ? ಸಮಾಜದಲ್ಲಿ ಹೇಗೆ ಬದುಕೋದು ಸಾಧ್ಯ ಆಗುತ್ತೆ? ಕೇವಲ ಹೆಣ್ಣು ಮಕ್ಕಳು ಅಂತ ಅಂದ್ರೆ ಹಾದಿ ಬೀದಿಲಿ ಹೋಗೋ ಹೆಣ್ಣು ಮಕ್ಕಳಲ್ಲ, ಅಧಿಕಾರಿಗಳನ್ನ ಬಿಟ್ಟಿಲ್ಲ. ಪೊಲೀಸ್ ಇನ್ಸ್ಪೆಕ್ಟರ್, ಒಬ್ಬ ಹೆಣ್ಣು ಮಕ್ಕಳು ಪೊಲೀಸ್ ಇನ್ಸ್ಪೆಕ್ಟರ್ ಇವತ್ತು ಕೂಡ ಎಲ್ಲೋ ಒಂದು ಕಡೆಯಲ್ಲಿ ತನ್ನ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಒಬ್ಬ ಟ್ರಿಪಲ್ ಸ್ಟಾರ್ ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನ ಈತ ಬೆತ್ತಲೆಯಾಗಿ ಮಾಡಿರ್ತಕ್ಕಂಥ ವಿಡಿಯೋಗಳನ್ನ ಇಟ್ಕೊಂಡಿದ್ದಾನೆ. ಪ್ರತಿಯೊಬ್ಬರ ಹೆಣ್ಣು ಮಕ್ಕಳನ್ನ ಬೆತ್ತಲಾಗಿರ್ತಕ್ಕಂಥ ಸಾವಿರಾರು ಹೆಣ್ಣು ಮಕ್ಕಳ ವಿಡಿಯೋಗಳನ್ನ ಇಟ್ಕೊಂಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಕೆಲವೊಂದಷ್ಟು ವಿಡಿಯೋಗಳನ್ನ ನಾವು ನೋಡಿದೀವಿ. ಈ ತರದ ಅಧಿಕಾರಿಗಳನ್ನ, ರಾಜಕೀಯ ಮುಖಂಡರುಗಳನ್ನ, ಅವ್ರದೇ ಪಕ್ಷಕ್ಕೆ ಕೆಲಸ ಮಾಡ್ತಾ ಇರ್ತಕ್ಕಂತ ಹೆಣ್ಣು ಮಕ್ಕಳನ್ನ, ಮಹಿಳಾ ಮುಖಂಡರನ್ನ ಈತ ತನ್ನ ಕಾಮದೃಷ್ಟಿಗೆ ಬಳಸಿಕೊಂಡಿದ್ದಾನೆ ಅಂತಕ್ಕಂಥ ಮಾಹಿತಿ ಇದೆ. ಕೆಲವೊಂದು ವಿಡಿಯೋಗಳು ಈಗಾಗಲೇ ಜನರಿಗೆ ಗೊತ್ತಾಗಿದೆ. ಯಾವೆಲ್ಲ ಹೆಣ್ಣು ಮಕ್ಕಳು, ಮಹಿಳಾ ಮುಖಂಡರುಗಳು ಈತನ ಕಾಮ ಇದಕ್ಕೆ ಬಳಕೆ ಆಗಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಸೊ ಇಷ್ಟೆಲ್ಲ ದೊಡ್ಡ ಮಟ್ಟದ ಬಹಳ ಗಂಭೀರವಾದಂತಹ ಒಂದು ವಿಚಾರ ಇದು. ರಾಜ್ಯದ ಜನರು ಈ ವಿಚಾರವಾಗಿ ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಜವಾಬ್ದಾರಿತವಾಗಿರ್ತಕ್ಕಂಥ ರಾಜಕೀಯ ಪಕ್ಷ ಇವತ್ತು ಇಂತಹ ಸಾವಿರಾರು ಹೆಣ್ಣು ಮಕ್ಕಳು ಸಂತ್ರಸ್ತರು ಏನಿದೆ ಅವರಿಗೆ ನ್ಯಾಯ ಕೊಡಿಸೋದು ಒಂದು ಕಡೆ ಆದ್ರೆ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂತಹ ಕೆಟ್ಟ ಹುಳುಗಳು, ಕೆಟ್ಟ ನೀಚ ಹುಳುಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಇಡೀ ದೇಶಕ್ಕೆ, ನನ್ಗೆ ಅನ್ಸೋದಾದ್ರೆ ಪ್ರಜ್ವಲ್ ರೇವಣ್ಣ ಮಾಡಿರ್ತಕ್ಕಂಥದ್ದು ಇವತ್ತು ಇಡೀ ದೇಶಕ್ಕೆ ಅಪಮಾನ, ಅವಮಾನ. ಅದರಲ್ಲೂ ಹಾಸನ ಜಿಲ್ಲೆಗೆ ಇದೊಂದು ಏನಂತಾರೆ, ಇದಕ್ಕೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇಂತಹ ನೀಚರು ಈ ದೇಶದ ಮಾಜಿ ಪ್ರಧಾನಿಗಳ ಮೊಮ್ಮಗ ಒಬ್ಬ ಈ ತರದ್ದು ನಾನು ಮಾಡಿದಾನೆ ಅಂತಕ್ಕಂಥ ಸುದ್ದಿ ದೇಶಕ್ಕೆಲ್ಲ ಗೊತ್ತಾಗಿರ್ತಕ್ಕಂಥ ಸಂದರ್ಭದಲ್ಲಿ ಜನ ಏನ್ ಅನ್ಕೋತಾರೆ ಈ ರಾಜ್ಯದ ಬಗ್ಗೆ, ಈ ಹಾಸನದ ಬಗ್ಗೆ, ಈ ರಾಜ್ಯದ ಜನರ ಬಗ್ಗೆ? ಸೊ ಹಾಗಾಗಿ ಇವತ್ತಿರ್ತಕ್ಕಂಥ ಸಂಸ್ಥೆಗಳು ಏನಿದಾವೆ, ಪೊಲೀಸ್ ಇಲಾಖೆ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಇನ್ವೆಸ್ಟಿಗೇಷನ್ ಸಂಸ್ಥೆಗಳು ಏನಿದಾವೆ, ಅದು ತುರ್ತಾಗಿ ಇಷ್ಟೊತ್ತಿಗೆ ಸೋಮೋಟೋ ಕೇಸನ್ನ ರಿಜಿಸ್ಟರ್ ಮಾಡಿಕೊಂಡು ಪೊಲೀಸರು ಆತನ ಎಡೆಮುಡೆ ಕಟ್ಟಿ ಆತನ ಪೊಲೀಸ್ ಠಾಣೆಗಳಲ್ಲಿ ಹಾಕ್ಬೇಕಾಗಿತ್ತು. ಎಷ್ಟು ಕೇಸ್ಗಳು ನೋಡಿಲ್ಲ. ಯಾವನೋ ಒಬ್ಬ ಅಧಿಕಾರದಲ್ಲಿರೋನು ಒಂದು ಸಣ್ಣ ಕಂಪ್ಲೇಂಟ್ ಕೊಟ್ರೆ ಅವ್ನು ರೇಪ್ ಮಾಡಿದಾನೋ ಬಿಟ್ಟಿದಾನೋ ಅಂತ ಕೇಳಲ್ಲ. ರೇಪ್ ಅಂತ ಪದ ಬಳಸಿದ್ದಾನೆ ಕಂಪ್ಲೇಂಟ್ ಅಲ್ಲಿ ಅಂತ ಹೇಳಿದ್ರೆ ಸಾಕು, ಪೊಲೀಸರು ಎತ್ತಾಕೊಂಡು ಬಂದು ಅವನನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಯಾರಿಗೆ? ಅಧಿಕಾರದಲ್ಲಿ ಇರೋ ಅಂತವ್ರು ಕಂಪ್ಲೇಂಟ್ ಕೊಟ್ರೆ. ಆದ್ರೆ ಅಧಿಕಾರದಲ್ಲಿ ಇರುವವರ ಮೇಲೆ ಸಂತ್ರಸ್ತರು ಕಂಪ್ಲೇಂಟ್ ಕೊಟ್ರೆ ಈ ರೀತಿಯಾಗಿ ಮೌನ, ಮೌನ, ನೀರಸ ಮೌನ. 6-7 ತಿಂಗಳ ಹಿಂದೆ ಈ ಪ್ರಕರಣ ಬಯಲಿಗೆ ಬಂದಿದೆ.
ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಆ ಕಾರಣದಿಂದ ಇದೆ.
ಯಾರು ಅದು ಇರ್ಬೋದು, ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಪಾಪ ಅವರು ನೀರಸ ಮೌನ ತೋರಿಸ್ತಾ ಇದ್ದಾರೆ ಅನ್ನೋ ಪೊಲೀಸರು ಗೊತ್ತಿಲ್ಲ.
ಅವರು ಪ್ರಭಾವಿಗಳಾಗಿರೋದ್ರಿಂದ.
ಆದ್ರೆ ಪೊಲೀಸರು ಮಾಡ್ಬೇಕಾಗಿದ್ದದ್ದು ಇದೊಂದು ದೊಡ್ಡ ಒಬ್ಬರ ಇಬ್ಬರನ್ನಲ್ಲ, ಇದೊಂದು ದೊಡ್ಡ ದೊಡ್ಡ ಸ್ಕ್ಯಾಂಡಲ್ ಆಗಿರೋದ್ರಿಂದ ಕಂಪ್ಲೇಂಟ್ ಕೊಡೋ ತನಕ ಕಾಯೋ ಅಗತ್ಯನೂ ಇರಲಿಲ್ಲ. ಈಗ SP ಅವರು ಒಂದು ಜಿಲ್ಲೆಯ ಇಡೀ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂತ SP ಅವರು ಏನ್ ಮಾಡ್ಬೇಕಾಗಿತ್ತು? ಯಾರೋ ಅಲ್ಲೊಬ್ರು ಪೊಲೀಸರು, ಪೊಲೀಸ್ ಠಾಣೆ ಇರ್ತಕ್ಕಂಥ ಪೊಲೀಸರಿಗೆ ಇದೆಲ್ಲ ತಿಳುವಳಿಕೆ ಇಲ್ಲ, ಅರಿವಿಲ್ಲ ಅಂತ ಅಂದ್ರೆ ಪರವಾಗಿಲ್ಲ. ಅವ್ರಿಗೆ ಪಾಪ ಅವ್ರದೇ ಈಗ ಪಾಳೆಗಾರರು ಯಾರಿರ್ತಾರೋ ಆ ಪಾಳೆಗಾರರ ಅಡಿನಲ್ಲೇ ಕೆಲಸ ಮಾಡ್ತಕ್ಕಂಥ ಪೊಲೀಸರಿಗೆ ಆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗದೆ ಇರ್ಬೋದು. ಆದ್ರೆ ಪೊಲೀಸ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಒಂದು ಜಿಲ್ಲೆಯ, ಇಡೀ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಹಾಗೆ IG ಇವ್ರು ಏನ್ ಮಾಡ್ತಾ ಇದ್ದಾರೆ, ಪೊಲೀಸ್ ಮಹಾನಿರ್ದೇಶಕರು ಏನ್ ಮಾಡ್ತಾ ಇದ್ದಾರೆ, ಇಡೀ ಪೊಲೀಸ್ ವ್ಯವಸ್ಥೆ ಏನ್ ಮಾಡ್ತಾ ಇದೆ? ಸೊ ಹಾಗಾಗಿ ಈ ವಿಚಾರವಾಗಿ ನಾವು ದೂರನ್ನ, ಕಂಪ್ಲೇಂಟ್ ಅನ್ನ ಇವತ್ತು ಕೊಟ್ಟಿದ್ದೀವಿ. ಕಂಪ್ಲೇಂಟ್ ಅನ್ನ ಈಗಾಗಲೇ ಪೊಲೀಸ್ ಸೂಪರಿಂಟೆಂಡೆಂಟ್ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರ ಮೇಲೆ ತುರ್ತಾಗಿ ಇವರು FIR ನ ಮಾಡಬೇಕು, ಸಂಬಂಧಪಟ್ಟ ಕ್ರಮಗಳನ್ನ, ಅದಕ್ಕೆ ಬೇಕಾದಂತ ಸೂಕ್ತ ಕ್ರಮಗಳನ್ನ ತೆಗೆದುಕೋಬೇಕು ಅಂತ ಹೇಳಿ ನಾವು ಈಗ ಇಲ್ಲಿ ಹಾಸನಕ್ಕೆ ಬಂದು ಈಗ ಒಂದು ಪ್ರೆಸ್ ಮೀಟ್ ಮಾಡಿ ಸಂಬಂಧವಾಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಉಳಿದಂತ ಒಂದೊಂದು ವಿಚಾರಗಳನ್ನ ನಮ್ಮ ಪಕ್ಷದ ಉಪಾಧ್ಯಕ್ಷರು ಮಾತಾಡ್ತಾರೆ.
ಬಂಧುಗಳೇ, ಹಲವಾರು ವಿಚಾರಗಳನ್ನ ಒಬ್ಬ ಜವಾಬ್ದಾರಿಯುತವಾದಂತಹ ಸಂಸದ ಸ್ಥಾನದಲ್ಲಿರುವಂತಹ ವ್ಯಕ್ತಿಯ ಮೇಲೆ ಈ ಆರೋಪಗಳು ಬಂದಿದ್ದಾವೆ ಎಂದಾಗ ಪೊಲೀಸ್ ಇಲಾಖೆಯವರು ಸ್ವಯಂ ಪ್ರೇರಿತವಾಗಿ ದೂರನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನ ನಡೆಸಬೇಕಾಗಿತ್ತು ಅನ್ನೋ ಒಂದು ವಿಚಾರನ ರಘು ಜಾಣಗೆರೆ ಅವರು ಹೇಳಿದ್ರು. ಪೊಲೀಸರಿಗೆ ಅವರಿಗೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲು ಮಾಡ್ಕೊಳ್ಬೇಕು ಅಂತ ಯಾವ ಕಾರಣಕ್ಕೆ ಅನಿಸ್ತಿಲ್ವೋ ಅದು ಒತ್ತಟ್ಟಿಡೋಣ. ಆದ್ರೆ ಸ್ವಯಂ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಗಳಿಂದ ಶಕ್ತಿ ಪಡ್ಕೊಂಡಿರುವಂತಹ ಜವಾಬ್ದಾರಿ ಇರುವಂತಹ ಸಂಸದ ತನ್ನ ಮೇಲೆ ಆರೋಪ ಬಂದಂತ ಸಂದರ್ಭದಲ್ಲಿ ಅದು ತಾನು ಮಾಡಿಲ್ಲ ಅಂತ ಅನ್ನುವಂಥದ್ದಾದ್ರೆ ಅದು ಏನಾಗಿದೆ ಅಂತ ಅನ್ನುವಂಥದ್ದು ಸತ್ಯವನ್ನ ಜನಗಳಿಗೆ ತಿಳಿಸುವಂತ ಜವಾಬ್ದಾರಿ ಸಂಸದರಿಗಿತ್ತು. ಆದ್ರೆ ಅವರಾದ್ರೂ ಈ ಸಂಬಂಧ ದೂರು ಕೊಟ್ಟು ಇದರಿಂದ ಯಾರಿದ್ದಾರೆ, ಏನ್ ಕತೆ ಅಂತ ಅನ್ನುವಂಥದ್ದನ್ನ ಹೇಳ್ಬೇಕಾಗಿತ್ತು. ಇದು ಒಂದು ರೀತಿಯಲ್ಲಿ ಅವರು ಪರೋಕ್ಷವಾಗಿ ಒಪ್ಕೊಂಡು ಅದು ಸುದ್ದಿ ಆಗದ ರೀತಿಯಲ್ಲಿ ಅದಕ್ಕೆ ಬೇಕಾಗಿರುವಂತಹ ನಿರ್ಬಂಧಕಾಜ್ಞೆಯನ್ನು ತಗೊಂಡು ಬಂದಿದ್ದಾರೆ ಅಂತ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ವಿಚಾರ ಇದು KRS ಪಕ್ಷ ಇವ್ರ ರಾಜಕಾರಣಿಗಳು, ಇವ್ರಿಗೆ ಸಿಗುವಂತ ಹಣ, ಅಧಿಕಾರ ಇದೆಲ್ಲವನ್ನ ಬಳಸ್ಕೊಂಡು ಅವರು ಯಾವ ನರಕದ ಕಡೆಗಾದ್ರೂ ಹೋಗ್ಲಿ. ಆದರೆ ಇವರು ಯಾರನ್ನ ಬಳಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆಯೋ ಖಂಡಿತವಾಗಿಯೂ ಅವರು ಹಾಸನದ ಭಾಗದ ಹೆಣ್ಣು ಮಕ್ಕಳು ಅವ್ರು ಮಾತಾಡುವಾಗ ನಮಗೆ ಗೊತ್ತಾಗುತ್ತೆ. ಈ ಹೆಣ್ಣು ಮಕ್ಕಳುಗಳ ಕುಟುಂಬಸ್ಥರುಗಳಿಗೆ, ಸಂಬಂಧಿಕರುಗಳಿಗೆ ಈ ವಿಡಿಯೋ ತಲುಪಿ ಇದನ್ನ ನೋಡಿದಂತ ಸಂದರ್ಭದಲ್ಲಿ ಅವರ ಕುಟುಂಬಗಳ ಮೇಲಾಗುವಂತ ಪರಿಣಾಮಗಳೇನು ಅನ್ನುವಂಥದ್ದನ್ನ KRS ಪಕ್ಷ ಯೋಚನೆ ಮಾಡ್ತಾ ಇದೆ. ಈ ನಂತರ ಇದಾದ ನಂತರ ಇದು ಹೆಚ್ಚೆಚ್ಚು ಜನಗಳಿಗೆ ತಲುಪುತ್ತೆ. ಈ ರಾಜ್ಯದ ಲಕ್ಷಾಂತರ ಜನಗಳಿಗೆ ತಲುಪಿದೆ ಇದು. ಈಗಿರುವಾಗ ಕೋಟ್ಯಾಂತರ ಜನಗಳಿಗೆ ತಲುಪಿದೆ. ಈಗಿರುವಾಗ ಈ ಸಂಬಂಧಪಟ್ಟಂತ ಹೆಣ್ಣು ಮಕ್ಕಳುಗಳ ಸಂಬಂಧಿಕರುಗಳಿಗೋ, ಗಂಡಂದ್ರಿಗೋ, ಅಪ್ಪಂದ್ರಿಗೋ, ಯಾರ್ದು ಸಂಬಂಧಿಕರುಗಳಿಗೆ, ಹತ್ತಿರದ ಸಂಬಂಧಿಕರಿಗೆ ಇದು ತಲುಪಿದಂತ ಸಂದರ್ಭದಲ್ಲಿ ಇದು ಕೌಟುಂಬಿಕವಾಗಿ ಬೇರೆ ಬೇರೆ ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತೆ. ಕೇವಲ ಒಂದು ಕುಟುಂಬ ಅಲ್ಲದೆ ಇರುವಂತ ಕಾರಣದಿಂದಾಗಿ ಸಾವಿರಾರು ಕುಟುಂಬಗಳು ಅಂತ ಅಂದಾಗ ಈ ಸಾವಿರಾರು ಕುಟುಂಬಗಳಿಗೆ ಸಂಬಂಧ ಎಣ್ಕೊಂಡು ಇದು ಲಕ್ಷಾಂತರ ಕುಟುಂಬಗಳ ಸಮಸ್ಯೆಯಾಗಿ ಪರಿಣಮಿಸುತ್ತೆ. ಅದಾದಾಗ ಇದು ಒಂದು ರೀತಿಯಲ್ಲಿ ಸಾಮಾಜಿಕವಾದಂತಹ ಸಮಸ್ಯೆಯಾಗಿ ಪರಿಣಮಿಸುತ್ತೆ. ಈ ಸಾಮಾಜಿಕ ಸಮಸ್ಯೆ ಆಗುವಂತದ್ದನ್ನ ಸರ್ಕಾರ ಅಥವಾ ಸಂಬಂಧಪಟ್ಟಂತ ಇಲಾಖೆಗಳು ಹೇಗೆ ನಿಭಾಯಿಸಬೇಕು ನಾವು ಅಂತ ಅನ್ನುವಂಥದ್ದನ್ನ ಗೊತ್ತು ಮಾಡ್ಕೊಳ್ಬೇಕಾದ್ರೆ ಸೂಕ್ತವಾದಂತಹ ತನಿಖೆ ಆಗ್ಬೇಕು, ಮತ್ತೆ ಅದು ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರಬಾರ್ದು. ಹಾಗೇನೆ ಇದು KRS ಪಕ್ಷದ ಮೂಲ ಆಶಯ. ಇದು ಏನು, ಇದಕ್ಕೆ ಕ್ರಮ ತೆಗೆದುಕೊಳ್ಬೇಕು, ಅವರನ್ನ ತಪ್ಪು ಮಾಡಿದ್ರೆ ಶಿಕ್ಷೆಗೊಳಪಡಿಸಬೇಕು. ಮತ್ತೆ ಈ ಅನ್ಯಾಯಕ್ಕೊಳಗಾಗಿರುವಂತಹ ಹೆಣ್ಮಕ್ಳುಗಳೇನಿದ್ರೆ ಅವರಿಗೆ ಆಗುವಂತ ಮಾನಸಿಕವಾದಂತಹ ಸಮಸ್ಯೆಗಳು, ಮಾನಸಿಕವಾದ ಹಿಂಸೆಗಳು, ಕೌಟುಂಬಿಕ ಹಿಂಸೆಗಳು, ಈ ಹಿಂಸೆಗಳು ಆಗದಾಗೆ ತಡೆಯುವಂತ ಬಗೆಗಳೇನು, ಕ್ರಮಗಳೇನು ಅಂತ ಅನ್ನುವಂಥದ್ದನ್ನು ತೆಗೆದುಕೊಳ್ಳೋದಕ್ಕೆ ಸಂಬಂಧಪಟ್ಟಂತ ಇಲಾಖೆಗೆ ಫೀಡ್ಬ್ಯಾಕ್ ಅನ್ನು ಕೊಡಬೇಕಾಗುತ್ತೆ. ಇದು KRS ಪಕ್ಷದ ಆಶಯ. KRS ಪಕ್ಷ ಆ ಕಾರಣಕ್ಕೆ ಇದು ಕೇವಲ ರಾಜಕೀಯ ವಿಚಾರ ಅಲ್ಲ, ಇದು ಒಂದು ಸಾಮಾಜಿಕವಾದಂತಹ ಸಮಸ್ಯೆ ಕೂಡ. ಇದೇ ರೀತಿನಲ್ಲಿ ರಾಜ್ಯದ ಬೇರೆ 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 ಯಾರ್ಯಾರೆಲ್ಲ ಅಧಿಕಾರವನ್ನು ಚಿಕ್ಕ ವಯಸ್ಸಿಗೆ ಪಡ್ಕೋತಾ ಇದ್ದಾರೆ, ಅಧಿಕಾರದ ಜವಾಬ್ದಾರಿಯನ್ನು ಅರ್ಥ ಮಾಡ್ಕೊಳ್ಳದೆ ಇರುವಂತಹ ಜನಗಳು ಕೂಡ ಹಲವಾರು ಕಡೆಗಳಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ. ಅವರೂ ಕೂಡ ಇದೇ ರೀತಿಯಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರಾ ಅಂತ ಅನ್ನುವಂಥದ್ದನ್ನ ಈ ಪ್ರಕರಣದ ಬೆಳಕಲ್ಲಿ ನೋಡುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕು. ಇಲ್ಲದೆ ಹೋದ್ರೆ ಪ್ರತಿಯೊಬ್ಬ MLA, ಪ್ರತಿಯೊಬ್ಬ MPನೂ ತನ್ನ ತನ್ನ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರುವಂತ ಹೆಣ್ಮಕ್ಳುಗಳನ್ನ ನನಗೇನೂ ಆಗೋದಿಲ್ಲ ಅಂತ ಅನ್ನುವಂಥ ಧೈರ್ಯದ ಮೇಲೆ ಈ ರೀತಿ ಮಾಡ್ತಾ ಬಂದ್ಬಿಟ್ರೆ, ನೀವು ಹೊರಗಡೆ ಬಂದ್ರೆ ಅಕ್ಷರಶಃ ಈ ರಾಜ್ಯದಲ್ಲಿ ರಕ್ತ ಕ್ರಾಂತಿಯೇ ಆಗ್ಬಿಡ್ಬೋದು, ಏನೆಲ್ಲ ರಕ್ತ ಹೊಳೆ ಹರಿದು ಬಿಡ್ಬೋದು, ಹುಚ್ಚಾಟಕ್ಕೆ ಮೆಂಟಾಲಿಟಿ ಏನೋ ಕೆಡ್ಸ್ಕೊಂಡಂತ ಅವ್ರು ಏನ್ ಬೇಕಾದ್ರೂ ಮಾಡುವಂತ ಸಂದರ್ಭಗಳಿರುತ್ತೆ. ಯಾಕೆಂದ್ರೆ ನಮ್ಮ ಸಂಸ್ಕೃತಿ, ಮಾನ, ಮರ್ಯಾದೆ, ಘನತೆ, ಗೌರವ ಅಂತ ಅಂದ್ರೆ ದೊಡ್ಡದು ಅಂತ ಭಾವಿಸ್ಕೊಂಡಿರುವಂತಹ ಈ ದೇಶದ, ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿ ನಾವಿದ್ದೀವಿ. ಹಾಗಾಗಿ ಈ ತರ ಸಮಸ್ಯೆಗಳಾಗ್ಬೋದು. ಅದಕ್ಕೆ ಇಂತಹ ಸಂಬಂಧಪಟ್ಟಂತವ್ರಿಗೆ ಕೌನ್ಸಿಲಿಂಗ್ ಕೊಡಿಸ್ಬೇಕು, ಮತ್ತೆ ಸಂಭಾವ್ಯ ಸಮಸ್ಯೆಗಳಾಗ್ಬೋದು ಅಂತ ಅನ್ನುವಂಥವ್ರ ಮೇಲೆ ಏನೆಲ್ಲ ಕ್ರಮ ತೆಗೆದುಕೊಳ್ಬಹುದು, ಅವ್ರಿಗೆ ಚಿಕಿತ್ಸೆ ಕೊಡಿಸ್ಬೇಕಾಗ್ಬೋದಾ, ಇವೆಲ್ಲವನ್ನ ನೋಡ್ಬೇಕಾಗತ್ತೆ. ಈ ದೃಷ್ಟಿಕೋನವನ್ನ ಇಟ್ಕೊಂಡು KRS ಪಕ್ಷ ಇವತ್ತು ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗೆ ಹೊಳೆನರಸೀಪುರದಲ್ಲಿ ಹೋಗಿ ದೂರನ್ನು ದಾಖಲು ಮಾಡುತ್ತೆ. ದೂರು ದಾಖಲು ಮಾಡೋದಕ್ಕಿಂತ ಮುಂಚೆ ದೂರು ಅಲ್ಲಿ ಹೋಗೋದಕ್ಕಿಂತ ಸಂಬಂಧಪಟ್ಟಂತ SP ಅವರಿಗೆ, ಹಾಸನ SP ಅವರಿಗೆ ಬಂದು ನಾವಿವತ್ತು ದೂರನ್ನ ಕೊಟ್ಟಿದ್ದೇವೆ. ಈ ದೂರನ್ನ ದಯವಿಟ್ಟು ಅವರು ಪರಿಗಣಿಸ್ತಾರೆ ಅಂತ ಅನ್ನುವಂತ ಆಶಾಭಾವನೆ ಇದೆ ನಮ್ಗೆ. ಯಾಕೆಂದ್ರೆ ಪೊಲೀಸ್ ಇಲಾಖೆ ಒಬ್ಬ ಹೆಣ್ಣು ಮಗಳು, ಆಕೆ ಬೇರೆ ಇನ್ಯಾವುದೋ ಬೇರೆ ರೀತಿಯಲ್ಲಿ ಇದ್ರೆ ಸರಿ, ತನ್ನ ಖಾಕಿ ಬಟ್ಟೆಯನ್ನ ಇಟ್ಕೊಂಡಿರುವಂತ ಸಂದರ್ಭದಲ್ಲಿ ಆಕೆ ಸಮವಸ್ತ್ರದಲ್ಲಿರುವಾಗ ಹೋಗಿದ್ದಾರೆ ಅಂತ ಅನ್ನುವಂಥದ್ದು ಇಡೀ ಪೊಲೀಸ್ ಇಲಾಖೆಯ ನೈತಿಕ ಸ್ಥೈರ್ಯವನ್ನ ಕುಂದಿಸುವಂತ ಪ್ರಕರಣ.
ಕಿರುಕುಳ ಕೊಡ್ತಾ ಇದ್ದ ಅಂತ ಹೇಳಿ ಹೆಣ್ಮಕ್ಳು ಬೇರೆ ಹತ್ರ ಹೇಳ್ಕೊಂಡಿದ್ದಾರಂತೆ.
ಈ ತರ ಎಲ್ಲ ಹೇಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಪ್ರಕರಣ ಗಂಭೀರವಾದ ಪ್ರಕರಣ. ಆಮೇಲೆ ಎಷ್ಟೋ ಜನ ರಘು ಹೇಳ್ದಾಗೆ ನಾನು ನೋಡಿಲ್ಲ ಅದನ್ನ ವಿಡಿಯೋ, ಆದ್ರೆ ಹೆಣ್ಮಕ್ಳು ಅಯ್ಯೋ ಬೇಡಪ್ಪ ಬಿಟ್ಬಿಡಪ್ಪ ನಮ್ಮನ್ನ ಅಂತ ಇದ್ದಾರೆ ಅಂದ್ರೆ ಇದು it amounts to rape. ಇದು ಒಂದು ರೀತಿಯಲ್ಲಿ ರೇಪಿಗೆ ಸಮನಾದಂತ ಪ್ರಕರಣ ಆಗಿರುತ್ತೆ. ಇದು ಈತನ ಅಥವಾ ಆಕೆಯನ್ನ ನನ್ನನ್ನು ಬಿಟ್ಬಿಡಪ್ಪ ಅಂತ ಹೇಳಿದ್ರು ಕೂಡ ಆಕೆ ಲೈಂಗಿಕ ದೌರ್ಜನ್ಯ ಮಾಡ್ತಾ ಇದ್ದಾನೆ ಅಂದ್ರೆ ಯಾರೋ ಒಬ್ಬ ರೇಪಿಸ್ಟ್ ಇದ್ದಾನೆ ಅಂತ ಆಯ್ತು. ಸೊ ಹಾಗಾಗಿ ಅವನ ಮೇಲಾದ್ರೂ ಕ್ರಮ ಜರುಗಿಸಲ್ಪಡಬೇಕು. ಆಮೇಲೆ ಅಷ್ಟೆಲ್ಲ ನಡೀತಾ ಇದ್ರು ಅದನ್ನು ವಿಡಿಯೋ ಮಾಡ್ಕೋತೀನಿ ಅಂತ ಅನ್ಬೇಕಾದ್ರಂತೂ ಆತನಿಗೆ ವಿಡಿಯೋ ಹೊರಗಡೆ ಬಂದ್ರು ಕೂಡ ನಾನು ಏನೂ ಮಾಡ್ಕೊಳ್ಳಾರರು ಅಂತ ಅನ್ನುವಂತ ಧೈರ್ಯ ಇರಬಹುದಾದಂತಹ, ಇನ್ಯಾವುದೋ ಅಧಿಕಾರದ್ದೋ ಹಣದ್ದೋ ಪ್ರಭಾವದ್ದೋ ಬಲ ಇರಬಹುದಾದಂತಹ ವ್ಯಕ್ತಿ ಅಂತ ನಾವು ಮೇಲ್ನೋಟಕ್ಕೆ ಸಂಶಯ ಪಡ್ಬೋದಾಗಿರುತ್ತೆ. ಹಾಗಾಗಿ ಇದು ಬಹುತೇಕ ಈಗ ಯಾರ ಮೇಲೆ ಆರೋಪ ಇಲ್ಲೆಲ್ಲ ಮಾತಾಡ್ತಾ ಇದ್ದಾರೋ ಅವ್ರ ಮೇಲೇನೆ ಇರಬಹುದು ಅಂತ ನಾವು ಈ ಸಂದರ್ಭದಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ಒಂದು ಸ್ಪಷ್ಟವಾದಂತಹ ಚಿತ್ರಣ ಒದಗಿ ಬರೋದು, ಈ ಸಮಸ್ಯೆಗೆ ಪರಿಹಾರ ದೊರಕೋದು, ಮತ್ತೆ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಆಗದಾಗೆ ಆಗುವಂತದ್ದು ಸೂಕ್ತವಾದಂತಹ ತನಿಖೆಯ ಕಾರಣಕ್ಕಾಗಿ. ಹಾಗಾಗಿ ಪೊಲೀಸ್ ಇಲಾಖೆ ಈ ವಿಚಾರದಲ್ಲಿ ಇದನ್ನ ಸಂಪೂರ್ಣ ಸಮಗ್ರವಾದ ರೀತಿಯಲ್ಲಿ ತನಿಖೆ ನಡೆಸಬೇಕು. ಸಾಧ್ಯವಾದ್ರೆ ಇದನ್ನ ಸಿಬಿಐ ತನಿಖೆ, ಸಿಬಿಐಗೆ ವಹಿಸಿ ತನಿಖೆ ನಡೆಸಿದ್ರೆ ಉತ್ತಮ. ಯಾಕೆಂದ್ರೆ ಇದು ವ್ಯಾಪ್ತಿ ದೆಹಲಿವರೆಗೆ ವಿಸ್ತರಿಸಿದೆ. ದೆಹಲಿಯ ಸಂಸದರ ಮನೆ ಏನಿದೆ, ಆ ಸಂಸದರಿಗೆ ಹಂಚಿಕೆ ಆಗುವಂತ ಮನೆಯಲ್ಲೂ ಇದು ಕೃತ್ಯಗಳು ನಡೆದಿದ್ದಾವೆ ಅಂತ ಹೇಳಲಾಗ್ತಾ ಇರೋದ್ರಿಂದ ಇದನ್ನ ಸಿಬಿಐಗೆ ವಹಿಸಬೇಕು. ಅದನ್ನ ನಾವು ನೋಡೋಣ. ಆದ್ರೆ ಮೊದಲ ಹಂತದಲ್ಲಿ ಇವರ ಶಕ್ತಿಯನ್ನ, ಪೊಲೀಸ್ ಇಲಾಖೆಯ ಶಕ್ತಿಯನ್ನ ಬಳಸಿಕೊಂಡು ಪೊಲೀಸ್ ಇಲಾಖೆ ಇದನ್ನು ತನಿಖೆ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಜನ ಕೂಡ ಇದನ್ನು ಆಗ್ರಹಿಸಬೇಕು. ಕರ್ನಾಟಕ ರಾಜ್ಯದ ಸಾಮಾಜಿಕ ವ್ಯವಸ್ಥೆಯನ್ನ ಉಳಿಸ್ಕೊಳ್ಬೇಕು, ಚೆನ್ನಾಗಿ ಉಳಿಸ್ಕೊಳ್ಬೇಕು ಅನ್ನೋ ಯೋಚನೆ ಮಾಡುವಂತ ಪ್ರತಿಯೊಬ್ಬರು ಈ ಸಂದರ್ಭದಲ್ಲಿ ಇದನ್ನು ಆಗ್ರಹಿಸಬೇಕು ಅಂತ ಕೇಳಿಕೊಂಡು ಮುಂದಿನ ದಿನಗಳಲ್ಲಿ ಈ ತ್ಯಾಗದಾಗಿ ನೋಡ್ಕೊಳ್ಳುವಂತ ಜವಾಬ್ದಾರಿ.
ಒಕ್ಕಲಿಗ ಕುಟುಂಬದ ನಾಯಕರಿದ್ದಾರೆ, ಅವರಿಗೆ ಅವಮಾನ ಮಾಡಿದ್ದಾರೆ ಇದರಿಂದ.
Thank you, thank you, ನಮಸ್ಕಾರ. ಅದೇನ್ ಬೇಡ, thank you.